ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಇವತ್ತು ಗುರುವಾರ ಆಗಿರುತ್ತೆ. ಗುರುವಾರ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ದಿನ ನನ್ನ ಮಗನ ಬರ್ಡೇ ಕೂಡ. ಹಾಗಾಗಿ ಇವತ್ತಿನ ಡೇ ಹೇಗಿತ್ತು ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಆ್ಯಸ್ ಯೂಶುವಲ್ ಡೈಲಿ ಸ್ಕೂಲ್ ಇರುತ್ತೆ, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ತಿಂಡಿ ಮಾಡ್ಕೊತಾ ಇದ್ದೀನಿ. ತಿಂಡಿ ಜೊತೆಗೆ ಇವತ್ತು ಸ್ನ್ಯಾಕ್ಸ್ಗೆ ಅಂತ ಏನೂ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಪಾಪ್ಕಾರ್ನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಇಲ್ಲಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಮನೇಲೇ ಮಾಡಿ ಕೊಡ್ತೀನಿ. ಹಾಗೆ ತಿಂಡಿಗೆ ಇಟ್ಟಿದ್ದೀನಾಗಲೇ ಒಂದು ವಿಸಿಲ್ ಆದರೆ ಅದು ಕೂಡ ರೆಡಿ ಆಗುತ್ತೆ. ಹಾಗೆ ಸ್ನ್ಯಾಕ್ಸು ಕೂಡ ರೆಡಿ ಆಗ್ತಿದೆ. ಅಷ್ಟೊತ್ತಿಗೆ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಡೈಲಿ ರೊಟೀನ್ ಇದೇ ರೀತಿಯಾಗಿರುತ್ತೆ. ನನ್ನ ಮಗನ ಸ್ಕೂಲ್ ಇದೆ ಅಂತಂದರೆ ಬೆಳಗ್ಗಿನ ಜಾವ ಬೇಗ ತಿಂಡಿ ಮಾಡೋದು, ಇನ್ನು ಮಿಕ್ಕಿದ ಕೆಲಸ ಎಲ್ಲ ನೋಡ್ಕೊಳೋದು. ಪಾಪ್ಕಾರ್ನ್ ಅಂತೂ ವಿತಿನ್ 2-3 ಮಿನಿಟ್ಸಲ್ಲೇ ಆಗೋಗ್ಬಿಡುತ್ತೆ, ಬೇಗನೆ ಆಗಿಬಿಡುತ್ತೆ. ಅದಂತೂ ಸಖತ್ ಈಸಿ. ಅಂಗಡೀಲಿ ಜೋಳ ಸಿಗ್ತದಲ್ವ, ಅದನ್ನು ತಂದು ಮನೇಲಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಅವಾಗ ಇನ್ಸ್ಟೆಂಟಾಗಿ ಪ್ರಿಪೇರ್ ಮಾಡ್ಕೊಬೋದು. ಹಾಗೆ ಇದನ್ನೆಲ್ಲ ಮುಗಿಸ್ಕೊಂಡು ನನ್ನ ಮಗನ ಎಬ್ಬಿಸೋಣ ಅಂತ ಹೊರಟೆ. ಅವ್ನು ಸ್ವಲ್ಪ ಹೀಗೆ ಎದ್ದೊಳಲ್ಲ, ಎದ್ದೊಳೋದು ಮತ್ತು ಮಲ್ಕೊಳೋದು ಈ ಥರ ಮಾಡ್ತಾ ಇರ್ತಾನೆ. ಹಾಗೆ ಇವತ್ತಿನ ದಿನ ಅವ್ನ ಬರ್ಡೇ ಅಲ್ವಾ, ಹಾಗಾಗಿ ಅವನಿಗೋಸ್ಕರ ಒಂದು ಗಿಫ್ಟ್ ಅಂತ ಎತ್ತಿಕ್ಕಿದ್ದೆ. ಒಂದು ಸಣ್ಣ ಗಿಫ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಏನಾದರೂ ಒಂದು ಕೊಡಿಸ್ತಾನೆ ಇರ್ತೀವಿ, ಅವ್ನಿಗೇನು ಬರೀ ಬರ್ಡೇನೇ ಬರಬೇಕು, ಸ್ಪೆಷಲ್ ಡೇಸೇ ಬರಬೇಕು ಅಂತ ಏನೂ ಇಲ್ಲ. ಅವ್ನು ಕೇಳಿದ್ದೆಲ್ಲ ಅವಾಗವಾಗ ನಾವು ಕೊಡಿಸ್ತಾನೆ ಇರ್ತೀವಿ. ಆದರೂ ಬರ್ಡೇ ಅಂತ ಬಂದಾಗ ಸ್ಪೆಷಲಾಗಿ ಏನಾದರೂ ಇದ್ದರೆ ಅವನಿಗೂ ಇಷ್ಟ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಅವನಿಗೋಸ್ಕರ ಇವತ್ತೊಂದು ಸ್ವಲ್ಪ ಏನಾದರೂ ಕೊಡೋಣ, ಅವನು ಖುಷಿ ಪಡ್ತಾನೆ ಅಂತ ಅಂದ್ಬಿಟ್ಟು ಮಾರ್ನಿಂಗ್ ಎಬ್ಬಿಸೋಣ ಅಂತ ಬಂದೆ. ಎದ್ದೊಳ್ಳಿಲ್ಲ ಫಸ್ಟು, ಆಮೇಲೆ ಗಿಫ್ಟ್ ತೊಗೊಂಡು ಬಂದೆ. ಗಿಫ್ಟ್ ತಂದಿದ್ದೀನಿ ನೋಡಪ್ಪ ನಿನಗೆ ಏನು ಅಂತ ಅಂದ್ಬಿಟ್ಟು. ಆವಾಗ ಹರಿಬಿರಿ ಆ ಕಡೆ ಈ ಕಡೆ ಎಲ್ಲ ರೈಟ್ ಸೈಡ್ಗೆ ಎದ್ದೊಳ್ದಿರ, ಆ ಕಡೆ ಈ ಕಡೆ ಎದ್ದು ಕೊನೆಗೆ ಎದ್ದು ಅವನಿಗೆ ದೇವ್ರಿಗೆ ಕೈ ಮುಗಿಸಿ ಬೇಡ್ಕೊಬ ದೇವ್ರನ್ನ ಅಂತ ಅಂದ್ಬಿಟ್ಟು ವಿಶ್ ಮಾಡಿ ಅವನಿಗೆ ಇವಾಗ ಗಿಫ್ಟ್ ಕೊಡ್ತಾಯಿದ್ದೀನಿ. ಬಾಟಲ್ ಬೇಕು ಅಂತ ಇದ್ದ ಅವನು ಯಾವಾಗ್ಲೂ ಕೂಡ. ನಾವು ಕೊಡಿಸಿರ್ಲಿಲ್ಲ ಬಾಟಲ್ನ, ಇರೋದನ್ನೇ ಯೂಸ್ ಮಾಡು, ಸುಮ್ಮನೆ ಸುಮ್ಮನೆ ಏನಕ್ಕೆ ಹೊಸ ತೊಗೊತೀಯ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ, ಕೊಡಿಸಿರ್ಲಿಲ್ಲ. ಫೈನಲಿ ಅವ್ನ ಬರ್ಡೇಗೆ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಎತ್ತಿಟ್ಟಿದ್ದೆ. ಈ ಫೈನಲಿ ಇವತ್ತು ಅವ್ನ ಬರ್ಡೇ ದಿನ ಅದನ್ನು ಕೊಟ್ಟೆ, ಖುಷಿ ಪಡ್ತಾನೆ ಅಂತ ಅಂದ್ಬಿಟ್ಟು ಅವನಿಗೋಸ್ಕರ. ಹಾಗೆ ನೆಕ್ಸ್ಟ್ ಅವನಿಗೆ ಚಾಕ್ಲೇಟ್ಸ್ ಅಂದರೆ ತುಂಬಾ ಇಷ್ಟ. ನಾವು ತುಂಬಾ ಕಟ್ ಮಾಡ್ತೀವಿ, ಅವನಿಗೆ ಚಾಕ್ಲೇಟ್ಸ್ ಕೊಡೋದೇ ಇಲ್ಲ. ನನ್ನ ಮಕ್ಳಿಗಿಬ್ಬರೂ ಅಷ್ಟೇ ಚಾಕ್ಲೇಟ್ಸು ಬಿಸ್ಕೆಟ್ಸು ಇವೆರಡನ್ನಂತೂ ತುಂಬ ಅವಾಯ್ಡ್ ಮಾಡ್ತೀವಿ. ಬಟ್ ಅದನ್ನೇ ಇಷ್ಟಪಡ್ತಾರೆ ನನ್ನ ಮಕ್ಕಳಿಬ್ಬರು ಕೂಡ. ನಾನು ಯಾವ್ದು ಜಾಸ್ತಿ ಅವಾಯ್ಡ್ ಮಾಡ್ತೀನೋ ಅದನ್ನೇ ಇಷ್ಟಪಡೋದು ಜಾಸ್ತಿ. ಹಾಗಾಗಿ ಅವನಿಗೆ ಫೇವ್ರೇಟ್ ಅಂತ ಅಂದ್ಬಿಟ್ಟು ಬರ್ಡೇ ದಿನ ಒಂದಿಷ್ಟು ಚಾಕ್ಲೇಟ್ಸನ್ನ ಕೊಟ್ಟಿದ್ದೆ. ಅದನ್ನು ನೋಡಿ ಅವನು ಫುಲ್ ಖುಷಿಯಾದ. ಇಷ್ಟು ನನ್ನ ಕಡೆಯಿಂದ ಒಂದು ಸಿಂಪಲ್ಲಾಗಿ ಸಣ್ಣ ಗಿಫ್ಟ್ ಅಂತಲೇ ಹೇಳ್ಬೋದು. ಇನ್ನು ದೊಡ್ಡ ದೊಡ್ಡದಾಗಿ ಏನೂ ಇಲ್ಲ, ಮಕ್ಕಳಿಗೆಲ್ಲ ಆ ಥರ ಕೊಡ್ಸೋದಕ್ಕೆ ಹೋಗಲ್ಲ ನಾವು. ಅದು ಸ್ವಲ್ಪ ರೂಢಿ ಆಗಿಬಿಡುತ್ತೆ ಆ ಥರ. ಆದರೆ ಚಿಕ್ಕ ವಯಸ್ಸಲ್ಲೆಲ್ಲ ನಾವು ಕೊಡಿಸಿ ತುಂಬಾ ಎಲ್ಲ ಅವ್ರಿಗೆ ರೂಢಿ ಮಾಡಿದ್ದೀವಿ. ಮುಗೀತಾ, ಅದೊಂದು ಸ್ಟೇಜ್ ಇರುತ್ತೆ, ಆ ಟೈಮಲ್ಲಿ ಆಡ್ಕೊತಾರೆ. ಇವಾಗ ಹೆವಿಯಾಗಿ ನಾವು ಅದು ಇದು ಕೊಡಿಸಿ ರೂಢಿ ಮಾಡಿಬಿಟ್ರೆ ಓದೋದು ಕಡೆ ಗಮನ ಕಮ್ಮಿ ಮಾಡಿಬಿಡ್ತಾರೆ. ಹಾಗಾಗಿ ಅಷ್ಟಾಗಿ ಏನೂ ಕೊಡ್ಸೋದಕ್ಕೆ ಹೋಗಲ್ಲ. ಬಟ್ ಎಲ್ಲಾದರೂ ಹೋದಾಗ ಬಂದಾಗಂತೂ ತೆಗೆಸ್ಕೊಂಡೇ ತೆಗೆಸ್ಕೊತಾನೆ, ಅದು ಇದು ಕೊಡಿಸ್ತಾನೆ ಇರ್ತಾರೆ ಅವರಪ್ಪ ಅಂತೂ. ನಾನು ಇನ್ನೂ ಬೇಡ ಅಂತ ಇರ್ತೀನಿ, ಬಟ್ ಅವರಪ್ಪ ಆಗಲ್ಲ, ಕೇಳಿದ್ದೆಲ್ಲ ಕೊಡಿಸ್ತಾನೆ ಇರ್ತಾರೆ.
ಇಲ್ಲ ಅವನು ಸ್ನಾನ ಮಾಡಿಸ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಈಗ ಹೊಸ ಬಟ್ಟೆ ತಂದಿದ್ವಿ. ಹಿಂದಿನ ದಿನ ಈವ್ನಿಂಗ್ ಹೋಗಿದ್ವಿ ಬಟ್ಟೆ ತರೋಣ ಅಂತ ಅಂದ್ಬಿಟ್ಟು. ಫಸ್ಟ್ ಕ್ರೈಲೇ ಇಲ್ಲೇ ಪರ್ಚೇಸ್ ಮಾಡಿದ್ವಿ ಚಿಕ್ಕಬಳ್ಳಾಪುರದಲ್ಲೇ. ಎಲ್ಲೂ ಔಟ್ಸೈಡ್ ಹೋಗಿಲ್ಲ ಬೆಂಗಳೂರಿಗೆ. ಯೂಶ್ವಲಿ ನಾವು ಬಟ್ಟೆ ಪರ್ಚೇಸ್ ಮಾಡೋದು ಅಂತ ಬಂದಾಗ ಯೂಶ್ವಲಿ ಬೆಂಗಳೂರಿಗೆ ನಾವು ಪ್ರಿಫರ್ ಅಲ್ಲೇ ಹೋಗೋದು. ಬಟ್ ಈ ಸಲ ಏನೋ ಅಂತಂದರೆ ನಮಗೆ ಟೈಮೂ ಇರಲಿಲ್ಲ, ಹಸ್ಬೆಂಡ್ಗೆ ಕರ್ಕೊಂಡು ಹೋಗೋಕೆ ಎಲ್ಲೂ ಇರಲಿಲ್ಲ. ಹಾಗಾಗಿ ಟೈಮ್ ತುಂಬ ಕಮ್ಮಿ ಇದ್ದಿದ್ದರಿಂದ ಇನ್ನೇನು ಫಸ್ಟ್ ಕ್ರೈ ಏನು ಇತ್ತಲ್ವ ಚಿಕ್ಕಬಳ್ಳಾಪುರದಲ್ಲಿ ಅಂತ ಅಂದ್ಬಿಟ್ಟು ಇಲ್ಲೇ ಹೋಗಿ ತೊಗೊಂಡು ಬಂದ್ವಿ. ಹೋದ ವರ್ಷ ಅವ್ನ ಬರ್ಡೇಗೆ ಅಂತೂ ಒಂದು 15,000ಗೆ ಏನೋ ಬೈ ಮಾಡಿದ್ವಿ ಬಟ್ಟೆ ಅಂತೂ. ಹೋದ ವರ್ಷ ವ್ಲಾಗ್ ಇದೆ ನೋಡಿ ಚೆಕ್ ಮಾಡ್ಬೋದು. ಮತ್ತು ಅವ್ನಿಗೆ ವರ್ಷದಿಂದ ನಾವು ಬಟ್ಟೆನೇ ಎಲ್ಲೂ ತೊಗೊಂಡೇ ಇರಲಿಲ್ಲ. ಮಧ್ಯದಲ್ಲಿ ಎಲ್ಲೋ ಒಂದು ಫಂಕ್ಷನ್ಗೆ ಒಂದು ಎರಡು ಜೊತೆ ಬಿಟ್ಟರೆ, ಮತ್ತು ಇವಾಗ ಅವ್ನ ಬರ್ಡೇಗೆ ಅಂತ ಅಂದ್ಬಿಟ್ಟು ಒಂದು 2-3 ಜೊತೆ ತೊಗೊಂಡ್ವಿ. ಅದ್ರ ಜೊತೆಗೆ ನನ್ನ ಮಗಳಿಗೂ ಕೂಡ ಒಂದು 2-3 ಜೊತೆ ತೊಗೊಂಡು ಬಂದ್ವಿ. ಇಬ್ಬರಿಗೂ ಕೂಡ ಒಂದೊಂದು 3-3 ಜೊತೆ ಅಂತಲೇ ಹೇಳ್ಬೋದು. ಬಟ್ ನಾನು ಅದು ವ್ಲಾಗ್ ಏನೂ ಮಾಡಲಿಲ್ಲ. ನನಗೆ ಈ ನಡುವೆ ಅಂತೂ ಸ್ವಲ್ಪ ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟ ಆಗಿಬಿಟ್ಟಿದೆ. ಅದು ಮಾಡಿ ಮಾಡಿ ಎಲ್ಲಿ ನೋಡಿದ್ರು ಎಲ್ಲಿ ಹೋಗಲಿ ಎಲ್ಲಿ ಬರಲಿ ಬರೀ ಮೊಬೈಲ್ ಹಿಡ್ಕೊಳ್ಳೋದೇ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ. ಅವನು ಕೂಡ ಇವಾಗ ರೆಡಿ ಮಾಡಿ ನೆಕ್ಸ್ಟ್ ಇವತ್ತಿನ ತಿಂಡಿಗೆ ಟೊಮೆಟೊ ಬಾತ್ ಮಾಡ್ಕೊಂಡಿದ್ದೀನಿ. ಯಾಕೆ ಇವತ್ತೇನಾಯಿತು ಅಂತಂದರೆ ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ ನಾನು. ಯಾಕೆಂದರೆ ಮಧ್ಯದಲ್ಲಿ ಸ್ವಲ್ಪ ಒಂದು 3 o'clock to 5 o'clockವರೆಗೂ ಸ್ವಲ್ಪ ನಿದ್ದೆ ಇರಲಿಲ್ಲ. ನನ್ನ ಮಗಳು ಸ್ವಲ್ಪ ಎದ್ದಿದ್ಲು, ಹಿಂಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು. ಹಾಗಾಗಿ ಅಷ್ಟೊತ್ತು ಮತ್ತು 5 o'clock ಮತ್ತೆ ಹಂಗೆ ಮಲ್ಕೊಂಡ್ಬಿಟ್ಟಿದ್ದೀನಿ. ಮತ್ತು 6ಗೆ ಎದ್ಬಿಟ್ಟಿದ್ದೀನಿ. ಈ ಥರ ಸ್ವಲ್ಪ ಲೇಟಾಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಟೊಮೆಟೊ ಬಾತೆ ಮಾಡಿಕೊಂಡೆ. ಮೊದಲೇ ಪ್ಲ್ಯಾನ್ ಆಗಿತ್ತು ಟೊಮೆಟೊ ಬಾತೆ ಮಾಡೋಣ ಅಂತಂದ್ಬಿಟ್ಟು. ಹಿಂದಿನ ದಿನ ತಾನೇ ವೆಜಿಟೇಬಲ್ ಪಲಾವ್ ಮಾಡಿದ್ದೆ. ಅವನಿಗೆ ವೆಜಿಟೇಬಲ್ ಪಲಾವ್ ಅಂತಂದರೆ ಇಷ್ಟ ಆಗುತ್ತೆ ಕೇಳಿದ್ದ. ಹಿಂದಿನ ದಿನ ಅದನ್ನೇ ಮಾಡಿಕೊಟ್ಟಿದ್ದೆ. ಇವಾಗ ಸ್ಪೆಷಲಾಗಿ ಅವನಿಗೋಸ್ಕರ ಅಂತ ಏನೂ ಇಲ್ಲ, ರೆಗ್ಯುಲರಾಗಿ ಎಲ್ಲ ಏನು ಮಾಡಿ ಕಳಿಸ್ತೀನೋ ಅದೇ ಮಾಡಿ ಕಳಿಸ್ತಾ ಇದ್ದೀನಿ. ಅವ್ನಿಗೆ ಏನು ಬೇಕೋ ಅವಾಗೆಲ್ಲ ಮಾಡಿಕೊಡ್ತಾ ಇರ್ತೀನಿ. ಇನ್ನು ಸ್ಪೆಷಲಾಗಿ ಅಂತೇನು ಇವತ್ತೇನು ಮಾಡೋಕ್ಕೆ ಹೋಗಿರಲಿಲ್ಲ. ಲೇಟ್ ಬೇರೆ ಆಗಾಗಿತ್ತಲ್ವ, ಹಾಗಾಗಿ ಇವತ್ತು ಟೊಮೆಟೊ ಬಾತು, ಸ್ನ್ಯಾಕ್ಸ್ಗೆ ಪಾಪ್ಕಾರ್ನು ಮತ್ತು ಜೊತೆಗೆ ಸ್ವಲ್ಪ ನಟ್ಸು, ಒಂದು ಬರ್ಫಿ ಕೂಡ ಇಷ್ಟನ್ನು ಕೂಡ ಇವತ್ತು ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡಿದ್ದೆ. ಅವನಿಗೂ ಕೂಡ ತಿಂಡಿ ಎಲ್ಲ ಮಾಡಿಸಿ ರೆಡಿ ಆಗಿದ್ನಲ್ವ, ತಿಂಡಿ ಮಾಡಿಸಿ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಸ್ವಲ್ಪ ಲೇಟ್ ಆಗ್ತಾ ಬರ್ತಿತ್ತು. ಬಟ್ ನಾನು ಎಷ್ಟೇ ಲೇಟಾಗಿ ಎದ್ದರು ಎಷ್ಟೇ ಬೇಗ ಎದ್ರೂ ಅವ್ನು ಕರೆಕ್ಟ್ ಟೈಮ್ಗೆ ನಾನು ಬೇಗನೆ ರೆಡಿ ಮಾಡಿಬಿಡ್ತೀನಿ. ಒಂದು ದಿವಸನೂ ಕೂಡ ಬಸ್ ಮಿಸ್ ಆಗೋದಕ್ಕೆ ಬಿಡೋದೇ ಇಲ್ಲ ನಾನು. ಆ ಟೈಮಲ್ಲಿ ಎಷ್ಟು ಸಾಧ್ಯನೋ ಎಷ್ಟು ಬೇಗ ಮಾಡುವಂಥ ಟಿಫನ್ ಅಂದರೆ, ಏನಾದರೂ ಲೇಟಾಗಿ ಎದ್ದಿದ್ದೀನಿ ಅಂತಂದಾಗ ಆ ಟೈಮಲ್ಲಿ ಎಷ್ಟು ಬೇಗ ಮಾಡ್ಬೋದೋ ಅಂಥ ಟಿಫನ್ನ ಚೂಸ್ ಮಾಡ್ಕೊತೀನಿ. ಅದೇ ಬ್ರೇಕ್ಫಾಸ್ಟ್ನೇ ನಾನು ಮಾಡಿಬಿಡ್ತೀನಿ. ಆವಾಗ ನನಗೆ ಟೈಮ್ ಸೇವ್ ಆಗುತ್ತೆ. ಇವತ್ತು ಹಾಗೆ ಆಗಿದ್ದು, ಬೇಗನೆ ಮಾಡ್ಕೊಂಬಿಟ್ಟೆ. ಬಟ್ ಲೇಟಾಗಿತ್ತು. ಬಟ್ ಆದ್ರೂ ಒಂದು ಬಸ್ ಬರೋ ಅಷ್ಟರಲ್ಲಿ, ಅಂದರೆ ಬಸ್ ಮಿಸ್ ಆಗದಿರ ಆನ್ ಟೈಮ್ಗೆ ಟಿಫನ್ ಮಾಡಿ ನಾನು ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿ ಅವನ್ನ ರೆಡಿ ಮಾಡಿ ಆ ಟೈಮ್ ಕರೆಕ್ಟಾಗಿ ಕಳಿಸ್ತೀನಿ. ಹೋಗೋ ಟೈಮಲ್ಲಿ ಅವರಪ್ಪನೇ ಎಬ್ಬರಿಸಿ ಅವರಪ್ಪನೂ ಕೂಡ ಬಿಟ್ಟು ಬರ್ತಾರೆ. ಅವರಪ್ಪನೇ ರೆಗ್ಯುಲರಾಗಿ ಡೈಲಿ ಬಿಟ್ಟು ಬರೋದು, ನಾನೇನು ಹೋಗಲ್ಲ, ಅವರಪ್ಪನೇ ಬೇಕು ಅವನಿಗೆ ಬಿಟ್ಟು ಬರೋದಕ್ಕೆ. ಹೋದ ಖುಷಿಯಾಗಿ ಇವತ್ತು ಹೊಸ ಚಪ್ಪಲ್ಲು ಡ್ರೆಸ್ ಎಲ್ಲ ಹಾಕ್ಕೊಂಡು ಖುಷಿ ಖುಷಿಯಿಂದ ಸ್ಕೂಲ್ಗೆ ಹೊರಟ. ಅವರೆಲ್ಲ ಹೊರಟ ಮೇಲೆ ನಾನು ಕೂಡ ಸ್ವಲ್ಪ ವಾಕಿಂಗೆಲ್ಲ ಮುಗಿಸ್ಕೊಂಡು ಬಂದು ಈಗ ಹೊರಗಡೆ ಎಲ್ಲ ಸ್ವಲ್ಪ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ.
ಬೆಳಗ್ಗೆನೇ ಸ್ವಲ್ಪ ಹನಿ ಬೀಳ್ತಾಯಿತ್ತು. ಹನಿ ಎಲ್ಲ ಕಮ್ಮಿ ಆದಮೇಲೆ ಎಲ್ಲ ನೀಟಾಗಿ ಇದೆಲ್ಲ ಮೇಡ್ ಬಂದಿದ್ದರು. ಮೇಡೆಲ್ಲ ವಾಶ್ ಮಾಡಿದ್ರು, ಹೊರಗಡೆ ಎಲ್ಲ ಗುಡಿಸಿ ಎಲ್ಲ ತೊಳೆದು ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿಕೊಂಡೆ. ಇದೆಲ್ಲ ಆಗಿದ ನಂತರ ನಾನು ನನ್ನ ಮಗಳು ಇಬ್ಬರು ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ವಿ, ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಇವತ್ತು ನನ್ನ ಮಗಳ ಕೈಲೇ ಪೂಜೆ ಮಾಡಿಸ್ತಾ ಇದ್ದೀನಿ. ಅವಳೇ ಮಾಡ್ತೀನಿ ಅಂತಂದ್ಲು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇವತ್ತೇ ಎಲ್ಲ ಅವಳು ಪೂಜೆ ಮಾಡೋದು. ಯಾವಾಗಲೂ ಕೂಡ ನನ್ನ ಜೊತೆ ಪೂಜೆ ಮಾಡೋದಕ್ಕೆ ಬರ್ತಾಳೆ. ನಾನೇ ಬೇಡ ಹೋಗಿ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಳಿಸ್ತಾ ಇರ್ತೀನಿ. ಬಟ್ ಅವಳಿಗೆ ಇಷ್ಟ, ನನ್ನಂಗೆ ದಿನ ಬಂದು ಹೂವು ಇಡು, ಪೂಜೆ ಮಾಡೋದೆಲ್ಲ ಇದೆಲ್ಲ ತುಂಬ ಇಷ್ಟ ಆಗುತ್ತೆ ಅವಳಿಗೆ. ಹಾಗೆ ಇವತ್ತು ಮಾಡ್ತೀನಿ ಅಂದ್ಲಲ್ವ, ಹಾಗಾಗಿ ಏನೆಲ್ಲ ಮಾಡ್ತಾಳೆ ನೋಡೋಣ ಅಂತ ಇವತ್ತು ವೀಡಿಯೋನ ಶೂಟ್ ಮಾಡಿದ್ದೀನಿ. ನಿಮಗೆ ಇದೇ ವೀಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನನ್ನ ಮಗಳಿಗೆ ಎಲ್ಲದ್ರ ಮೇಲೂ ಕೂಡ ತುಂಬಾ ಇಂಟ್ರೆಸ್ಟು, ನನ್ನ ಥರನೇ. ಎಷ್ಟು ಚೆನ್ನಾಗಿ ನೋಡಿ ಡೋರ್ ತೆಕ್ಕೊಂಡೋಗಿ ಲೈಟ್ ಆನ್ ಮಾಡಿ ಈಗ ಹೂವೆಲ್ಲ ಹಳೆ ಹೂವೆಲ್ಲ ಏನಿತ್ತಲ್ವ ಹಿಂದಿನ ದಿನ ಇಟ್ಟಿರೋದು, ಆ ಹೂವೆಲ್ಲನೂ ಕೂಡ ಇವಾಗ ತೆಗೆದು ಇಡ್ತಾ ಇದ್ದಾಳೆ ಪೂಜೆ ಮಾಡ್ಕೊಳೋದಕ್ಕೋಸ್ಕರ. ನಿಧಾನ ಹಂಗಿತ್ರೆ ತೊಟ್ಟು ಸಮೇತ ಕೀಳ್ಬೇಕು ಬಂಗಾರಿ. ಬಗ್ಗಿಸ್ತೀನಿ ಕಿತ್ಕೋ.
ಅದು
ಇರಮ್ಮ, ವಿಡಿಯೋ ಮಾಡ್ಕೊತೀನಿ, ಚೆನ್ನಾಗಿದೆ. ಅಲ್ಲಿ ತುಳಸಿ ಕಿತ್ಕೊಂಡು ನಡಿ ಸ್ವಲ್ಪ. ಇಲ್ಲಿ ತುಳಸಿ ತುಳಸಿ ಕಿತ್ಕೋ ಬಾ. ಅಲ್ಲಿ ನಡಿಮ್ಮ ತುಳಸಿ ಹತ್ರ. ಹಾಂ ಕಿತ್ಕೋ. ಬಾ ನಡಿ ಎತ್ಕೊಂಡು. ಹಾಂ ಇರಿ ಒಂದು ನಿಮಿಷ. ಎತ್ಕೋ, ಇನ್ನೊಂದು ಪಿಂಕ್ ಕಲರ್ ಎತ್ಕೋ, ಇಡು. ಇಡು.
ಬಾ. ನೋಡಿ. ಮಾಡು, ತುಳಸಿಗೆ ಮಾಡು.
ಅರೆ ಹೂವು ಹಾಕಿಲ್ಲ.
ಇಕ್ಕಿದೆ, ಮಾಡಮ್ಮ. ನನ್ನ ಮಗಳು ಎಷ್ಟು ಮುದ್ದಾಗಿ ಪೂಜೆ ಮಾಡ್ತಾಳೆ ಅಂತ ನೋಡ್ತಾ ಇದ್ದೀರಾ ಅಲ್ವಾ? ತುಂಬಾ ಚೆನ್ನಾಗಿ ಮಾಡ್ತಾಳೆ. ಇದೆಲ್ಲನೂ ಕೂಡ ತುಂಬಾ ಇಷ್ಟಪಟ್ಟು ಮಾಡೋ ಅಂಥದ್ದು. ನಾನು ಹೇಳಬೇಕಾಗೇ ಇಲ್ಲ, ಯಾವಾಗಲೂ ಕೂಡ ಇದೇ ರೀತಿಯಾಗಿ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾನೆ ಇರ್ತಾಳೆ. ಹಾಗಾಗಿ ನಾನು ಕೆಲವೊಂದು ಸಲ ಬಿಡ್ತೀನಿ ಮಾಡು ಅಂತ ಅಂದ್ಬಿಟ್ಟು. ಹಾಗೆ ಇವತ್ತಿನ ವಿಡಿಯೋ ಕೂಡ ಇದಾಗಿತ್ತು. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರದ್ದೇ ಕಂಟಿನ್ಯೂಷನ್ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಅಂದರೆ ಇವತ್ತಿನ ದಿನದ ಗುರುವಾರದ್ದೇ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಪರ್ಚೇಸ್ ಮಾಡಿದ್ದೆ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ನಾಳೆ ಬೆಳಗ್ಗೆನೇ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತ ಇವತ್ತಿನ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.